ಜೀವನದಲ್ಲಿ ಅಂದುಕೊಂಡಿದ್ದನ್ನೆಲ್ಲ ಸಾಧಿಸಿಕೊಂಡು ಸಾಧಕನಾದ ಈ ರಾಜವರ್ಧನ ತನ್ನ ಸಾಧನೆಯ ಹಾದಿಗೆ ಅಡ್ಡ ಬಂದವ್ರನ್ನೆಲ್ಲ ಮುಗಿಸಿ ಕರಾಳ ಚರಿತ್ರೆಯನ್ನ ಸೃಷ್ಟಿಸಿದ್ದಾನೆ ಈ ವರ್ಲ್ಡ್ ಎಂಬ ಭೂಗತ ಲೋಕದಲ್ಲಿ ತನ್ನ ಸಾಧನೆಯ ಹಾದಿಗೆ ಅಡ್ಡ ಬಂದವ್ರನ್ನೆಲ್ಲ ಮುಗಿಸಿ ಕರೋಳ ಚರಿತ್ರೆಯನ್ನೇ ಸೃಷ್ಟಿಸಿದ್ದಾನೆ ಈ ಭೂಗತ ಲೋಕದಲ್ಲಿ ರಿಯಲ್ ಎಸ್ಟೇಟ್ ಬಿಸ್ನೆಸ್ ಗೆ ಅಂತ ಬಂದ ಬಾಂಬ್ ನಾಗನನ್ನು ಅವನ ಬಾಂಬ್ ಸ್ವಂತಕ್ಕೆ ಕಟ್ಟಿ ಉಡಾಯಿಸಿದ್ದಾಯ್ತು ಕೋಟೋ ನೋಟಿನ ತಂದಿಗೆ ಅಡ್ಡಿ ಮಾಡಿದ ಕಾಕೆ ಮರೆಯನ್ನ ಸುಟ್ಟು ಭಸ್ಮ ಮಾಡಿದ್ದು ಆಯ್ತು ನಾನು ಕಣ್ಣಿಟ್ಟ ಕಾಲೇಜು ಕಣ್ಣಿಯರು ನನ್ನ ಹೂ ಮಂಚಕ್ಕೆ ಬರಲಿಲ್ಲವೆಂದು ರಾಜಕೀಯ ದುರಿನರಿಗೂ ಹಾಗೂ ವಿರೋಧ ಪಕ್ಷದ ನಾಯಕರಿಗೂ ನನ್ನ ತಪಾಸಿಸಿ ಏನನ್ನುವುದು ತೋರಿಸಲೇಬೇಕು ಅದಕ್ಕಿಂತ ಮುಂಚಿತವಾಗಿ ಸತ್ಯದೇವನ ಆಸ್ತಿಗೆ ಬೇಲಿ ಸುತ್ತಿ ಅವನ ಜಮೀನಿನ ಪಕ್ಕದಲ್ಲಿರುವ ಸಾವಿರ ಎಕರೆ ಸರ್ಕಾರಿ ಭೂಮಿಯಲ್ಲಿ ನೂರು ಎಕರೆ ನನ್ನದನ್ನಾಗಿ ಮಾಡಿಕೊಂಡು ಅದರಲ್ಲಿರುವ ನಿಧಿಯನ್ನು ನನ್ನ ಕೈವಶ ಮಾಡಿಕೊಳ್ಳಲೇಬೇಕು ಅದಕ್ಕಂದೇ ಕೋರ್ಟಿನವರೆಗೂ ತಂದು ನಿಲ್ಲಿಸಿದರು ಪಕ್ಕದ ನ್ಯಾಯದ ಹೋರಾಟ ನಡೆಸುತ್ತಿರುವ ಸತ್ಯದೇವನ ಮನೆಯಲ್ಲಿ ಕರ್ಮದ ಹೊಗೆ ಎಪ್ಪಿಸಿ ಅವನನ್ನು ಕೋರ್ಟಿನಲ್ಲಿ ಮಕ್ಕಳೆ ಮಲಗಿಸುವ ಸ್ಕೆಚ್ ಹಾಕಿ ಅಂದಾಗಲೇ ನನ್ನ ಸಾಧನೆಯ ಶಿಖರದಲ್ಲಿ ಅದು ಬಾಹುಟ್ಟವಾಗಿ ಪಟಪಡಿಸುತ್ತದೆ ಹೆದರಿಸಿದರೆ ಹೆದರುವ ಜೈಮನಾವಣದಲ್ಲ ಎಂದು ಎತ್ತಿ ತೋರಿಸುವ ಸತ್ಯದೇವ மத்தன தமி பரசுராமன்கே ನೋಡ್ರಿ ಸರಿಯಾಗಿ ಹೇ ರಾಜವರ್ಧನ ಯಾಕೋ ನನ್ನನ್ನು ಇಲ್ಲಿಯವರೆಗೆ ಎಳೆಸಿ ತರಿಸಿರುವೆ ಯೋಗ್ಯ ಪರಶುರಾಮ ಅಂತ ಯೋಗ್ಯಕ್ಕೆ ನಾಟಕ ಮಾಡುತ್ತಿರುವೆ ನಿನಗೆ ಎಲ್ಲವೂ ಗೊತ್ತಿತ್ತು ನನ್ನನ್ನು ಇಲ್ಲಿಯವರೆಗೆ ಕರೆಸಿಕೊಂಡೆ ಅದು ನನ್ನ ಇಲ್ಲದ ಸಮಯ ನೋಡಿಕೊಂಡು ಇಂತಹ ಕೆಲಸ ಮಾಡ ನಿನ್ನ ಉಸಿರು ನಿಲ್ಲುವುದು ಬಲು ಯತ್ತಾರ ನಿನ್ನ ಅಣ್ಣನೇನು ದೊಡ್ಡ ಅವನು ನನ್ನನ್ನು ಉಸಿರು ನಿಲ್ಲಿಸುವುದರೊಳಗೆ ನಿನ್ನನ್ನು ಹರಿದು ತಿಂದು ಬಿಡುತ್ತಾರೆ ನನ್ನ ತಾಂಡಿಗರು ತಾಂಡಿಗರು ತಾಂಡಿಗರ ದಂಡ ಕಟ್ಟಿಕೊಂಡು ನಾನೊಬ್ಬ ದಂಡನಾಯಕನೆಂದು ಬೀಗುವ ನೀನು ನಿನ್ನ ದಾಂಡಿಗರು ನನ್ನ ಕೈಯಲ್ಲಿರುವ ಗಂಡುಗೊಡಲಿಗೆ ಆಗುವುದು ಕ್ಷಣ ಕಾಲದ ಕೆಲಸ ಲೇ ಸೌಕರ ಇಲ್ಲಿಯವರೆಗೂ ನಿನಗಾರು ಎದುರಾಗಿಲ್ಲ ನಿನ್ನದರು ತೊಡೆ ಕಟ್ಟಿ ನಿಂತಿಲ್ಲ ಎಂಬ ಒಂಬತನದಿಂದ ಮೆರೆಯಬೇಡ ನಾನು ನನ್ನ ಕೋಪಕ್ಕೆ ಸೀಮೆಯನ್ನು ದಾಟಿ ಗಂಡಗಳ ಗಂಡುಗಲಿಯಾಗಿ ನಿನ್ನಂತ ಪೊಂಡ ಪ್ರಚಂಡನ ಪಾಲಿಗೆ ಥೊಡೆ ಕಟ್ಟಿ ನಿಲ್ಲುತ್ತೇನೆ ಬಾರಲೇ ಏ ಪುರುಷೋ ಬಿಗಿ ಹಿಡಿದು ಮಾತನಾಡು ಮಗನೇ ಹಮ್ಮಿನಿಂದ ಉಸಿರತ್ತುವ ನಿನ್ನ ಸೊಲ್ಲ ನಡಗಿಸಿ ಹಲ್ಲು ಉದುರಿಸಿ ಬಿಟ್ಟನು ಚೋಕೆ ಸೌಕರ ನನ್ನ ಹಲ್ಲು ಉದುರಿಸಿ ಸೊಳ್ಳೊಡಗಿಸುವಷ್ಟು ಗಂಡು ಗಲಿಯ ನೀನು ಕಂಡ ಕಲ್ಲನ್ನು ತಂದು ಹಸಿವಾದಾಗ ಕಾಡು ಪ್ರಾಣಿಗಳ ಹಸಿ ಮಾಂಸವನ್ನೇ ತಿಂದು ತಂದು ದಾಂಡಿಗರಂತ ನೂರಾರು ದಾಂಡಿಗರು ಬಂದರು ಒಂದೇ ಹೊಡೆದು ಮಲಗಿಸುವ ಹೇ ಗಂಡು ಗಲಿಯ ಹಲ್ಲು ಧರಿಸುವೆ ಮಗನೇ ಮಗನೇ ಲೇಪಡುವ ನನ್ನ ಮನೆ ನನಗೆ ಮಗನಿ ಎನ್ನುವೆಯೋ ಲೇ ಬಿಕಾರಿ ನನಗೆ ಎದುರಾಗಿ ತೊಡೆ ತಟ್ಟಿ ಸಿಟಿಗೆ ಹೊಡೆದ ನಿನ್ನರಮಾನವರನ್ನು ನರಕದ ಬಾಗಿಲಲ್ಲಿ ನಿಲ್ಲಿಸಿ ನರನಾಡಿಗಳನ್ನು ಚಿತ್ರ ಚಿತ್ರ ಮಾಡಿದ ಚಲಗರ ಈ ರಾಜವರ್ಧನವರ್ಧನ ನನ್ನಂತ ನರ ಮಾನವನ ಕಿತ್ತಿರುವ ನಾಮರ್ಧನಿ ಆಗಿದ್ದರೆ ಕಳುಹಿಸಿ ಹುಲಿಗೆ ಹಾಕಿ ಎಳೆದು ತಂದಂತೆ ತರುತ್ತಿರಲಿಲ್ಲ ನೋಡು ಈ ಹುಲಿ ಎಪ್ಪುಲಿಯಂತೆ ಬೋರ್ ಕರೆಯುವ ಮೊದಲೇ ಬೆಟ್ಟು ಕಳುಹಿಸೋ ನಿನಗೆ ಕ್ಷೇಮ ಹುಲಿ ರುವ ನೀನೆಂದಿಗೂ ಹುಲಿಯಾಗಲು ಸಾಧ್ಯವಿಲ್ಲ ಈ ರೋಜೋದಿ ರಾಜನ ನರಲೋಕವೆಂಬ ನರಕದ ಸಾಮ್ರಾಜ್ಯದಲ್ಲಿ ಹಂಚು ಹಾಕಿಕೊಂಡು ನಿಂತಿರುವ ಈ ರೋಜ ವರ್ತನ ಮುಂದೆ ನಿನ್ನ ಅರ್ಪಟ ನಡೆಯಲಾರದು ದುರಂಕಾರದಿಂದ ವರ್ತಿಸಿ ಈ ಪುಂಡನ ಕೈಯಲ್ಲಿ ಚಂಡಾಟ ಆಡಲು ಕೊಡಬೇಡ ನಿನ್ನ ರುಂಡವನ್ನು ದೇವಲೋಕದ ಬ್ರಹ್ಮನಿಂದಲೇ ಕಂಚಿನ ಪತ್ರದಲ್ಲಿ ಬರೆಸಿಕೊಂಡು ಹುಟ್ಟಿ ಬಂದಿದ್ದಾನೆ ಈ ಕಲಿಯುವದಲ್ಲಿ ಅರ್ಪಡಿಸುವ ದರ್ಪದ ಹುಲಿಯುಣಿ ಯಾಕ್ರಿ ಸುಮ್ಮನೆ ಕಿರಿಕಿರಿ ಮಾಡ್ತೀರಿ ಕಳಿಸಿ ಬಿಡ್ರಿ ಏ ಪರಶುರಾಮ ನಾನು ನಿಮಗೆ ಮೊದಲೇ ಹೇಳಿದ್ದೆ ಆ ಅರಣ್ಯದ ಪಕ್ಕದಲ್ಲಿರುವ ಜಮೀನನ್ನು ಬಿಟ್ಟುಕೊಡಿ ನಮ್ಮ ಊರ ಮುಂದಿನ ಹಳ್ಳದ ದಡದ ಜಮೀನನ್ನು ನಿಮಗೆ ಬಿಟ್ಟು ಕೊಡ್ತೀನಿ ಅಂತ ಆದ್ರೆ ನೀವು ಪೂರ್ವಜರು ಮಾಡಿಟ್ಟ ಆಸ್ತಿ ತಾತ ಮುತ್ತಾತನ ಕಾಲದಿಂದಲೂ ಬಂದ ಸಾಗುವಳಿ ಮಾಡಿಕೊಂಡು ಬಂದ ಜಮೀನು ಅಂತ ಹೇಳಿ ನನ್ನ ಆಪರನ್ನು ತಿರಸ್ಕಾರ ಮಾಡಿಬಿಟ್ರಿ ಅದರ ವಜಾ ಕೋರ್ಟಿನಲ್ಲಿದೆ ಅದು ತೀರ್ಮಾನ ಆಗಿ ಬರೋಷ್ಟರಲ್ಲಿ ನೀವು ಮುದುಕರಾಗಿ ಬಿಡ್ತೀರಿ ಈಗಲಾದರೂ ಆಲೋಚನೆ ಮಾಡಿ ಸೌಕರ್ ರಾಜವರ್ಧನ ಕೋರ್ಟ್ ಕಚೇರಿಯಿಂದ ಕ್ಷಣ ಹೆದರುವ ಹೇಳಿಗಳು ನಾವಲ್ಲ ಸತ್ಯಕ್ಕೆಂದು ಸಾವಿಲ್ಲ ಸುಳ್ಳಿಗೆ ಎಂದಿಗೂ ಸುಖವಿಲ್ಲ ಕೊಡವಾದರೂ ಸರಿಯೇ ನ್ಯಾಯದ ಕಡೆಗೆ ತಕ್ಕಡಿ ವಾಲುತ್ತದೆ ರಾಜವರ್ಧನ ಹೋದರ ತೀರ್ಮಾನ ನ್ಯಾಯಾಲಯದಲ್ಲಿ ಆಗಲಿ ಬಿಡು ತಾತ ಮುತ್ತಾತ ಗಳಿಸಿದ ಸರ್ಕಾರದೆಂದು ನಿನ್ನಂತ ನಾಮರ್ತ ನನ್ನ ಮಗನ ಮಾತ ಕೇಳಿ ನ್ಯಾಯಾಲಯದಲ್ಲಿ ತಾವೇ ಹೂಡಿದ ಬಂಡಾಧಿಕಾರಿಗಳ ದಂಡಿಗೆ ತಕ್ಕ ಉತ್ತರ ಕೊಡುವುದು ನಮಗೆ ಚೆನ್ನಾಗಿ ಗೊತ್ತಿದೆ ನಂಬಿದ ಭೂಮಿ ತಾಯಿ ನಮ್ಮನ್ನು ಎಂದಿಗೂ ಕೈ ಬಿಟ್ಟು ಹೋಗುವುದಿಲ್ಲ ಅನ್ನುವ ಆಸೆ ನಮ್ಮದಾಗಿದೆ ವಿಚಾರವಾಗಿ ಪದೇ ಪದೇ ಈ ರೀತಿ ಸೌಂದರ್ಯ ಕೊಟ್ಟು ನನ್ನ ತಾಳ್ಮೆಯನ್ನು ಪರೀಕ್ಷಿಸಬೇಡ ಮಗನೇ ಲೈ ಪರಶುರಾಮ ಆಸ್ತಿ ವಿಚಾರ ನ್ಯಾಯಾಲಯದಲ್ಲಿದ್ದರೂ ಕೂಡ ಅದರಲ್ಲಿ ದುಡಿದು ತಿನ್ನುವ ಅವಕಾಶ ಇದೆ ಅಂತ ತಾನೆ ನೀನು ನಿಮ್ಮನ್ನ ಇಷ್ಟೊಂದು ಉರಿಯುತ್ತಿರುವುದು ನ್ಯಾಯಾಲಯದಲ್ಲಿ ಆಸ್ತಿ ವಿಚಾರದ ತೀರ್ಪು ಬರವರೆಗೂ ಬೀದಿಗೆ ತಂದು ನಿಲ್ಲಿಸುತ್ತೇನೆ ಹಾಗಾಗ ಬರುದು ಎಂದರೆ ಜಮೀನನ್ನು ನನಗೆ ಬಿಟ್ಟು ಕೊಡ ಸೌಕರ್ ರಾಜವರ್ಧನಿಗೆ ಹುಟ್ಟಿದ ಮಕ್ಕಳಾಗಿ ದುಡಿದು ತಿನ್ನುವ ಹೊಲದ ಮೇಲೆ ಹುಟ್ಟಿದ ಮಗನ ಮಧ್ಯೆ ಕಣ್ಣು ಹಾಕಿರುವ ನಿನ್ನ ದೌಲತ್ತಿಗೆ ಇಲ್ಲೇ ಈ ಕ್ಷಣದಲ್ಲಿ ಉತ್ತರ ಕೊಟ್ಟೇನು ಜೋಕೆ ಅತಿ ಆಸೆ ಗತಿಗೇಡು ಎಂಬುವದ ನರಿಯದೆ ಎರವರ ಬದುಕನ್ನು ಬಾಚಿಕೊಂಡು ಬದುಕುತ್ತಿರುವ ನೀನೊಬ್ಬ ಆಸಿರುವಂಥ ಇವರೆಲ್ಲ ನಿನ್ನ ಸೇವಕರು ನಮ್ಮಂತವರ ಆಸ್ತಿಯನ್ನು ಲಪಟಾಯಿಸಿ ಮೆರೆಯುತ್ತಿರುವ ನೀನೊಬ್ಬ ಗಂಡಸೇನು ನಾಮರ್ಧ ನನ್ನ ಮಗನೇ ಲೇ ಅಪ್ಪಣಿಗೆ ಹುಟ್ಟಿದ ಮಾತಂದು ಹೇಳುತ್ತೇನೆ ಕೇಳು ನ್ಯಾಯದಿಂದ ಗಳಿಸಿದ್ದು ನ್ಯಾಯವಾಗಿಯೇ ಬದುಕಿಸುತ್ತದೆ ಅನ್ಯಾಯದಿಂದ ಪಡೆದುಕೊಂಡಿದ್ದು ಅನ್ಯಾಯವಾಗಿಯೇ ಹೋಗುತ್ತದೆ ಲೇ ರಾಜವರ್ಧನ ಋಣರಂಗದಲ್ಲಿ ರಾವಣರ ದರ್ಪಾರನ್ನು ನಡೆಸುತ್ತಿರುವ ನಿಮ್ಮಂಥ ಬಚ್ಚ ನನ್ನ ಮಕ್ಕಳ ರುಂಡ ಚಂಡಾಡಲು ಬಂದಿರುವ ಕಂಡುಕೊಡಲೇ ವೀರ ಪೊಂಡ ಪರಶುರಾಮಯವನು ಆದರೆ ನ್ಯಾಯಾಲಯವೇ ನನ್ನ ಮಾವನ ಮನೆ ಎಂದು ಆಟ ಆಡಿಸುತ್ತಿರುವ ಹೋ ನ್ಯಾಯಾಲಯದಲ್ಲಿ ಧರ್ಮದ ಯುದ್ಧ ಗೆದ್ದು ನಿನ್ನ ಕರ್ಮದ ಆಟವನ್ನು ಈ ಸಮಾಜಕ್ಕೆ ತೋರಲೆಂದು ಬಿಟ್ಟು ಹೋಗುತ್ತಿದ್ದೇನೆ ಪುರುಷೋ ಕಂಡ ಪಿಂಡನಂತೆ ಕಂಡ ತಿಂದು ಒಪ್ಪಿದ ಗೋಳಿಯಂತೆ ಕುದುರು ಹಾಕುವ ಈ ರೋಜವರ್ಧನಿಗೆ ಚಂಡದಂತ ಒತ್ತರ ನುಡಿಗಳೋ ನಿನ್ನ ಅರಚನದಲ್ಲಿ ಅಂತ ಕಾಣಿಸಿ ಬಿಡುವೆಮ್ಮ ಯಾಕೋ ನಿನ್ನ ಟೈಮ್ ಖರಾಬ್ ಆಗಿದ್ದ ಇವತ್ತು ಬರುವಂತ ಬರಪ್ಪ ಛತ್ರಪತಿ ಏನು ನೋಡಿಕೊಂಡು ಎಷ್ಟು ಪ್ರದರ್ಶಿಸುತ್ತಿದ್ದಾರೆ ಈ ಬೇಕಾರೀ ನನ್ನ ಮಕ್ಕಳು ದಣಿಗಳ ಬ್ಯಾರ ಐತ್ರಿ ದಣಿಗಳಿಂಗ್ ರೋಷಿ ಹೊಡಿಬೇಡ್ರಿ ಈ ದಣಿಗಳ ಅದು ಬ್ಯಾರೇನೆ ಐತೆ ಆಮೇಲೆ ನಿಮ್ಗ ಇಲ್ಲ ಛತ್ರಪತಿ ಇವರು ಮಾತಿಗೆ ಬಗ್ಗುತ್ತಿಲ್ಲ ಮಣ್ಣು ನಡೆದ ಊರ ಜಾತ್ರೆಯಲ್ಲಿ ಇವರ ಸಡಗರ ಸಂಭ್ರಮ ಓಡಕ್ಕಾಗ್ಲಿಲ್ಲ ಅದರಲ್ಲೂ ಆ ಸತ್ಯದೇವನ ಹೆಂಡತಿ ರಸ ರಸ ತುಂಬಿದ ಮಾವಿನನ್ನ ಹಣ್ಣಿನಂತಿದ್ದಾಳೆ ಆ ಸುಂದರಿ ನೋಡೋಕೆ ಎರಡು ಕಣ್ಣು ಮಾಸಲತ್ತು ದೇವನ ಅಂತಿ ಇನ್ನೊಬ್ಬರು ಕಣ್ಣು ಹಾಕ್ಲ ನೋಡ್ಕೊಂಡು ಹೋಗೋದು ನಮಗೆ ಕರ್ತೀವ್ ಆಮೇಲೆ ನೋಡ್ರಿ ಅವರು ಮಸಲ ತ ನನ್ನ ಮಕ್ಕಳು ಮಸಲ್ಗೆ ಹೆಂಗೆ ಮಾ ಮಣಿಸ್ಬೇಕು ಅನ್ನೋದು ನಾನು ಹೇಳ್ಕೊಡ್ತೀನಿ ನಿಮ್ಗೆ ಕರೆಕ್ಟ್ ಛತ್ರಪತಿ ಕರೆಕ್ಟ್ ಒಳ್ಳೆಯ ಐಡಿಯಾನೆ ಕೊಟ್ಟೆ ಇದನ್ನು ನೋಡೋಣ ಅವರ ಮೇಲೆ ಪ್ರಯೋಗ ಮಾಡೋಣ ಈಗ ಒಂದು ಸ್ಪೆಷಲ್ ಪಾಂಡಿಗೆ ಯಾರೇನು ಮಾಡಬೇಕಲ್ಲ ಹಾಗಾಗಿ ನಾವು ಸ್ಪೆಷಲ್ ಪಾರ್ಟಿ ಮಾಡಕ್ಕಲ್ಲ ಏ ತಾಂಟಿಗಳ ಬರಲಿ ಅಪ್ಪ ನಮ್ ತರ ಬರಲಿ